ಎಸ್, ಇಲ್ಲೊಂದು ಸಿಂಪಲ್ ಆಗಿರುವಂಥ ತೋರಣ ಪಟ್ಟಿ ರೆಡಿಯಾಗಿದೆ. ಸೊ ಇದಕ್ಕೆ ಡಿಸೈನ್ಸನ್ನು ನಾನು ಸಪ್ರೇಟಾಗಿ ಹಾಕ್ಕೊಂಡು ಇಟ್ಟಿದ್ದೀನಿ. ಸೊ ಇದನ್ನು ನಿಮಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಇವಾಗ ನೋಡೋಣ. ಸೊ ನಾನು ಬಾರ್ಡರಲ್ಲಿ 4 to 5 ಲೈನ್ಸನ್ನು ಜಸ್ಟ್ ಡಬಲ್ ಕ್ರೋಶೆಟ್ ಆಗಿ ಹಾಕಿದ್ದೀನಿ. ಸೊ ಹಾಗಾಗಿ ಇಲ್ಲಿಂದ ನಾನು ವರ್ಕನ್ನು ಸ್ಟಾರ್ಟ್ ಮಾಡ್ತೀನಿ. ಇವನ್ನು ಹೀಗೆ ಅಟ್ಯಾಚ್ ಮಾಡಬೇಕು. ಇಲ್ಲಿ ನಿಮಗೆ ಕಾಣಿಸ್ಬೇಕು ಅಂದರೆ ಇಲ್ಲಿವರೆಗೂ ಇಡ್ತೀನಿ. ಜಸ್ಟ್ ಇದನ್ನು ಬಾರ್ಡರ್ ಬಿಟ್ಟು ಇಲ್ಲಿಂದ ಹಚ್ಕೊಳ್ತೀನಿ. ಸೊ ನಿಮಗೆ ತೋರಣದ ಪಟ್ಟಿಯಲ್ಲಿ ನಾನು 2 ರೋಸನ್ನು ಇಲ್ಲಿ ಜಸ್ಟ್ 2 ರೋಸನ್ನು ಡಬಲ್ ಕ್ರೋಶ ಹಾಕಿದ್ದೆ. ನಾನು ಹಾಕಬೇಕಾದ್ರೆ 5 ಡಬಲ್ ಕ್ರೋಶ ರೋಸನ್ನು ಹಾಕಿದ್ದೀನಿ. ಸೊ ಫಸ್ಟ್ ಪ್ಯಾಟರ್ನಲ್ಲಿ ನಾನು 5 ವರ್ಕನ್ನು ಇಟ್ಟಿದ್ದೀನಿ, ಅಂದರೆ 5 ಡಿಸೈನ್ಸನ್ನು ಇಟ್ಟಿದ್ದೀನಿ. ಹಾಗೆ ನೆಕ್ಸ್ಟ್ ರೋ ಅಲ್ಲಿ ನಾನು 4 ಡಿಸೈನ್ಸನ್ನು ಇಡ್ತೀನಿ. ನೆಕ್ಸ್ಟ್ ರೋ ಅಲ್ಲಿ ನಾನು 3 3 ಅಂದರೆ ಇದು ನಾವು ತೋರಣದ ಪಟ್ಟಿಯನ್ನು ಹಾಕಿ ಅದಕ್ಕೆ ಈ ಪೆಟಲ್ಸನ್ನು ಇಟ್ಕೊಂಡು ನೋಡಬೇಕು. ಈ ರೀತಿಯಾಗಿ ಬರುತ್ತೆ ನೋಡಿ ಡಿಸೈನ್. ಸೊ ಇದು ಸರಿಯಾಗಿದೆ, ಇದರ ಕ್ರಮ ಕೂಡ ಸರಿಯಾಗಿದೆ. ಸೊ ಇದನ್ನು ಅಟ್ಯಾಚ್ ಮಾಡೋದಕ್ಕೆ ನಾನು ನಾರ್ಮಲ್ ಥ್ರೆಡ್, ಈ ಥರ ಥ್ರೆಡ್ ಮತ್ತು ಈ ಥರ ನೀಡಲನ್ನು ತಗೊಂಡಿದ್ದೀನಿ. ಸೊ ಉಲನ್ ತೊಗೊಂಡ್ರೆ ತುಂಬ ದಪ್ಪ ಆಗುತ್ತೆ, ಹಾಗಾಗಿ ನಾನು ನಾರ್ಮಲ್ ಥ್ರೆಡ್ಡಿಂದ ಇದನ್ನು ಜಾಯಿಂಟ್ ಮಾಡ್ತೀನಿ. ಸೊ ಇದನ್ನು ಜಾಯಿಂಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಜಸ್ಟ್ ಇದು ನಿಮಗೆ ಯಾವ ರೀತಿಯಾಗಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ಒಂದು ಐಡಿಯಾ ಬರಲಿ ಅಂತ ಈ ರೀತಿಯಾಗಿ ಇಟ್ಟು ತೋರಿಸಿದ್ದೀನಿ. ಸೊ ಟ್ರೈ ಮಾಡೋಣ ಇಲ್ಲಿನೇ. ಎಸ್, ಈ ರೀತಿಯಾಗಿ ಸ್ಟಿಚಸನ್ನು ಹಾಕ್ಕೊಳ್ಳಿ. ಸೊ ಇದು ಮೇನ್ ಕಲರ್ ಇರುವಂಥ ಥ್ರೆಡನ್ನು ತಗೊಳ್ಳಿ, ಆದಷ್ಟು ಇದು ಹೈಡ್ ಆಗುತ್ತೆ, ಕಾಣಿಸೋದಿಲ್ಲ. ಸೊ ಇದನ್ನು ಕಂಟಿನ್ಯೂಸ್ ಆಗಿ ಇದೇ ರೀತಿಯಾಗಿ ಅಟ್ಯಾಚ್ ಮಾಡ್ಕೊಂಡು ಬರ್ತೀನಿ. ಸೊ ಅಟ್ಯಾಚ್ ಮಾಡ್ಕೊಂಡು ಬಂದು ಮತ್ತೆ ನಿಮಗೆ ತೋರಿಸ್ತೀನಿ. ಸೊ ಇದೇ ರೀತಿ ನಾನು ಕೌಂಟ್ ಮಾಡಿಕೊಂಡು ಈ ಒಂದು ಪೆಟಲ್ಸನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಎಸ್, ಒನ್ ಸೈಡ್ ಅಟ್ಯಾಚ್ ಮಾಡಿದ್ದೀನಿ ಎಲ್ಲ ಪೆಟಲ್ಸನ್ನು. ಈ ರೀತಿಯಾಗಿ ಡಿಕ್ರೀಸ್ ಮಾಡ್ತಾ ಸ್ಟೆಪ್ ಬೈ ಸ್ಟೆಪ್ ಹಚ್ಕೊಳ್ಬೇಕು. ಫಸ್ಟ್ ರೋಲಿ ನಾನು 4 ಪೆಟಲ್ಸ್ ಹಚ್ಚಿದ್ದೀನಿ, ಸೆಕೆಂಡ್ ರೋಲಿ 3 ಪೆಟಲ್ಸ್, ಹಾಗೆ 2, ಆಮೇಲೆ 1. ಸೊ ಈ ರೀತಿಯಾಗಿ ಹಚ್ಕೊಂಡಿದ್ದೀನಿ. ಸೊ ರಿಮೈನಿಂಗ್ ಎಲ್ಲ ಇನ್ನೂ ಹಚ್ಕೊಳ್ಬೇಕು. ಹಾಗಾಗಿ ಫಸ್ಟ್ ಈ ಕಡೆದು ಹಚ್ತೀನಿ, ಈ ಕಡೆದು ಇದೇ ರೀತಿ ಈ ಕಾರ್ನರಲ್ಲಿ ನಾನು ಇದನ್ನು ಬಿಟ್ಟು ನೆಕ್ಸ್ಟಲ್ಲಿ ಫಸ್ಟ್ ರೋ ಅಲ್ಲಿ 4, ಸೆಕೆಂಡ್ ರೋ ಅಲ್ಲಿ 3 ಡಿಕ್ರೀಸ್ ಮಾಡ್ತಾ ಹಚ್ಕೊಳ್ತೀನಿ. ಸೊ ಸೇಮ್ ನಾನು ಹೇಳಿದ್ದೀನಲ್ಲ, ಒಂದು ನಾರ್ಮಲ್ ಥ್ರೆಡ್ ಮತ್ತು ನೀಡಲ್ನ ತಗೊಂಡು ಇವುಗಳನ್ನು ಅಟ್ಯಾಚ್ ಮಾಡಬೇಕು. ಎಸ್, ಈ ರೀತಿಯಾಗಿ ಬರುತ್ತೆ. ಇದು ಆದಮೇಲೆ ಇದಿಷ್ಟನ್ನು ತೆಗೆದಿಡೋಣ. ಇಲ್ಲಿವರೆಗೂ ತೆಗೆದ್ರೆ ಮಿಡಲಲ್ಲಿ ಇಷ್ಟು ಉಳಿಯುತ್ತೆ. ಕರೆಕ್ಟಾಗಿ ಈ ಸ್ಪೇಸ್ ನಮಗೆ ಖಾಲಿ ಸಿಗುತ್ತೆ. ನಮಗೆ ನೆಕ್ಸ್ಟ್ ವರ್ಕ್ ಮಾಡೋದು ಲಾಸ್ಟಲ್ಲಿನೇ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಮಿಡಲಲ್ಲಿ ಕಡೆಯದಾಗಿ ಹಚ್ಕೊಳ್ತೀನಿ. ಸೊ ಮಿಡಲಲ್ಲಿ ಒಂದು ಪೆಟಲ್ಸನ್ನು ಕಡಿಮೆ ಹಚ್ಕೊಳ್ಳೋಣ ಅಂತ ನಂದು ಐಡಿಯಾ. ಸೊ ಇಲ್ಲ ಅಂದರೆ ಈಕ್ವಲ್ ಆಗಿ ಸೇಮ್ 3 ಪಾರ್ಟ್ಸ್ ಮಾಡಬೇಕು. ಇಲ್ಲ ಅಂದರೆ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅನ್ನೋದಾದರೆ ಮಿಡಲ್ ರೋ ಅಲ್ಲಿ ಒಂದು ಪೆಟಲನ್ನು ಕಡಿಮೆ ಮಾಡ್ಕೊಳ್ಬೇಕು. ಅಂದರೆ ಸ್ಟಾರ್ಟಿಂಗಲ್ಲಿ 3 ಪೆಟಲ್ಸ್ ಏನು ಹಚ್ಕೊಂಡಿದ್ದೀವಲ್ಲ, ಅಲ್ಲಿ 4 ಪೆಟಲ್ಸ್ ಹಚ್ಚಿರೋದ್ರಲ್ಲಿ 3 2 1 ಹಚ್ಕೊಳ್ಳೋಣ ಅಂತ ನಂದು. ಸೊ ಇದು ಹೀಗಿದೆ, ಇದು 4 3 2 1 ಇದೆ. ನಾನು ಮಿಡಲಲ್ಲಿ 3 2 1 ಅಷ್ಟೇ ಹಚ್ಕೊಳ್ತೀನಿ. ಸೊ ಇಷ್ಟು ಹಚ್ಕೊಂಡಾದಮೇಲೆ ಇದನ್ನು ಫಿನಿಶಿಂಗ್ ಕೂಡ ಮಾಡಬೇಕು. ಇದು ತುಂಬ, ಇದಕ್ಕೆ ವೈಟ್ ಜಾಸ್ತಿ ಕಲರ್ ಯೂಸ್ ಮಾಡಿರೋದ್ರಿಂದ ಬ್ಲೂ ಕಲರ್ ಫ್ಲವರನ್ನು ಅಟ್ಯಾಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಇದನ್ನು ಕಂಪ್ಲೀಟ್ ಮಾಡ್ಕೊಂಡು ಬಂದು ಮತ್ತೆ ನಿಮಗೆ ತೋರಿಸ್ತೀನಿ. ಎಸ್, ತೋರಣ ಲಾಸ್ಟಲ್ಲಿ ಹೀಗೆ ಕಾಣಿಸ್ತಾ ಇದೆ ನೋಡಿ. ಸೆಂಟರಲ್ಲಿ ನಾನು 3 ಹಚ್ಚಿದ್ದೀನಿ. ಸೊ ಇಲ್ಲಿ ಕೂಡ ಸೇಮ್ ನಂಬರ್ಸ್ ಆಫ್ ಡಿಸೈನ್ಸೇ ಬರುತ್ತೆ. ಸೊ ನಾನು ಇಲ್ಲಿ ಮಿಡಲಲ್ಲಿ 3 2 1 ಹಚ್ಚಬೇಕು ಅಂತ ಮಾಡಿದ್ದೆ, ಬಟ್ ಇಲ್ಲಿ ಡಿಫ್ರೆನ್ಸ್ ಉಳಿಯೋದೇ ಇಲ್ಲ, ತುಂಬ ಜಾಗ ಕಡಿಮೆ ಅನಿಸುತ್ತೆ ಇದು. ಹಾಗಾಗಿ ಅದು ಚೆನ್ನಾಗಿ ಕಾಣಿಸೋದಿಲ್ಲ ತುಂಬ ಎರಡು ಮಿಕ್ಸ್ ಮಾಡಿಕೊಂಡು ಜಾಯಿಂಟ್ ಮಾಡಿದರೆ ಅಂತ. ಮತ್ತು ಇಲ್ಲಿ ಸ್ವಲ್ಪ ಸ್ಪೇಸ್ ಉಳಿದ್ರೂ ಪರವಾಗಿಲ್ಲ ಅಂತ ಇಲ್ಲಿ ಸ್ವಲ್ಪ ಜಾಗನ ಬಿಟ್ಟು ನಾನು 3 ಬಂದರೂ ಪರವಾಗಿಲ್ಲ ಅಂತ ಹಚ್ಚಿದ್ದೀನಿ. ಸೊ ಈ ರೀತಿ ಆಗಿದೆ ನೋಡಿದ್ದು.
ಸೊ ಇವಾಗ ಇದಕ್ಕೆ ಫಿನಿಶಿಂಗ್ ಟಚ್ ಕೊಡೋಣ. ಜಸ್ಟ್ ಹೀಗೆ ಬಿಟ್ಟರೆ ಚೆನ್ನಾಗಿ ಕಾಣೋದಿಲ್ಲ, ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಅನ್ನಿಸ್ತು ನನಗೆ. ಸೊ ಈ ಪೆಟಲ್ಸನ್ನು ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇದು ವೇಸ್ಟ್ ಆಗಬಾರ್ದು ಅಂತ ಇದನ್ನೇ ಹೇಗಾದರೂ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಯೂಸ್ ಮಾಡೋಕ್ಕಾಗುತ್ತೆ ಅಂತ ನೋಡೋಣ. ನನ್ನ ಪ್ರಕಾರ ಇದನ್ನು ಈ ಥರ ಫೋಲ್ಡ್ ಮಾಡಿದರೆ ಹೀಗಾಗತ್ತೆ. ಇದು ನಮಗೆ ಕುಚ್ಚು ಕಟ್ಟಬೇಕಾದ್ರೆ ನಾವು ಈ ರೀತಿಯಾಗಿ ಯೂಸ್ ಮಾಡ್ತೀವಲ್ವ, ಅದೇ ರೀತಿಯಾಗಿದೆ ಬರುತ್ತೆ. ಸೊ ಇದನ್ನು ಹಾಗೆ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಎಕ್ಸಾಂಪಲ್ ತೋರಿಸ್ಬೇಕು ಅಂದರೆ ಇಲ್ಲಿ ಎರಡು ಏನಾದರೂ ನಮ್ಮ ಹತ್ರ ಬೀಡ್ಸ್ ಅಥವಾ ಮುತ್ತು ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ನಿಮ್ಮ ಹತ್ರ ಅದು ಇದ್ದರೆ ಅದನ್ನೇ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಈ ರೀತಿಯಾಗಿ ಬಬಲ್ಸ್ ಟೈಪ್ ಬರೋ ಹಾಗೆ ಪಫನ್ನು ಹಾಕ್ಕೊಂಡು ಸೊ ಅದಕ್ಕೆ ಈ ರೀತಿಯಾಗಿ ಅಟ್ಯಾಚ್ ಮಾಡಿದ್ದೀನಿ. ಸೊ ಜಸ್ಟ್ ತೋರಿಸಿದ್ನಲ್ಲ ಅದು. ಇದನ್ನು ಇಲ್ಲಿ ಅಟ್ಯಾಚ್ ಮಾಡಿದರೆ ಇದು ಒಂಥರ ಡಿಫ್ರೆಂಟಾಗಿ ಕಾಣುತ್ತೆ ಮತ್ತು ಫಿನಿಶಿಂಗ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈ ಬಬಲ್ಸ್ ಸ್ಟಿಚಸ್ ಮಾಡೋದನ್ನು ನಾನು ಆಲ್ರೆಡಿ ತುಂಬ ವೀಡಿಯೋದಲ್ಲಿ ಹಾಕಿದ್ದೀನಿ. ಸೊ ಆ ವೀಡಿಯೋಗಳ ಲಿಂಕನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ, ಒಂದ್ಸಾರಿ ಚೆಕ್ ಮಾಡಿ. ಸೊ ಫಸ್ಟು ಈ ಮೂರನ್ನು ಸೇರಿಸಿ ನಾನು ಈ ರೀತಿಯಾಗಿ ಗಂಟು ಹಾಕ್ಕೊಳ್ತೀನಿ. ಸೊ ಇಲ್ಲ ಅಂತಂದರೆ ಅದೇ ಜಸ್ಟ್ ನೀವು ಒಂದೊಂದೇ ತೊಗೊಳ್ಬೋದು, ಬಟ್ ಮೂರು ಹಾಕಿದರೆ ಅದು ನಾವು ಈಗ ಹೆಣ್ಕೊಳ್ಬೇಕಲ್ಲ, ಸರಿಯಾಗಿ ಕೂತ್ಕೊಳ್ಳುತ್ತೆ ಅಂತ. ಸೊ ಇಲ್ಲಿ ನಾನು ಪೆಟಲ್ಸನ್ನು ಹಾಕಿಟ್ಟಿದ್ದೆ ಎಕ್ಸ್ಟ್ರಾ ಇದ್ದು, ಹಾಗಾಗಿ ನಾನು ಇದನ್ನು ಹೇಗಾದರೂ ಯೂಸ್ ಮಾಡಬೇಕು ಅಂತ ಇದಕ್ಕೆ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಈ ಫೋಲ್ಡ್ ಮಾಡಿದ್ರೆ ಈ ರೀತಿಯಾಗಿ ಕಾಣಿಸುತ್ತೆ, ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗನ್ನಿಸಿ ಆಮೇಲೆ ಇದನ್ನೇ ಯೂಸ್ ಮಾಡೋಣ, ಮತ್ತೆ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಕೊಂಡು ಇವಾಗ ನೋಡಿ ಆ ಬಬಲ್ಸನ್ನು ಇದರ ಮಧ್ಯದಲ್ಲಿ ಹಾಕ್ಕೊಂಡು ಇವಾಗ ನಾರ್ಮಲ್ ನೀಡಲ್ ಮತ್ತು ಉಲನ್ನು ತಗೊಂಡು ಇದನ್ನು ಈ ರೀತಿಯಾಗಿ ಹೆಣ್ಕೊಳ್ತಾ ಇದ್ದೀನಿ. ಸೊ ಕರೆಕ್ಟಾಗಿ ಹೆಣ್ಕೊಂಡ್ರೆ ಇದು ಚೆನ್ನಾಗಿ ರೌಂಡಾಗಿ ಒಂದು ಶೇಪಲ್ಲಿ ಬರುತ್ತೆ. ಸೊ ಶಂಖದ ಶೇಪ್ ಅಥವಾ ನಾವು ಗಂಟೆ ಶೇಪ್ ಅಂತ ಹೇಳ್ತೀವಲ್ವ, ಗಂಟೆ ಶೇಪಲ್ಲಿ ಬರುತ್ತೆ. ಸೊ ಕರೆಕ್ಟಾಗಿ ಇದನ್ನು ಫೋಲ್ಡ್ ಮಾಡಿಕೊಂಡು ಮಿಡಲಲ್ಲಿ ಆ ಒಂದು ಬಬಲ್ಸನ್ನು ಇಟ್ಕೊಂಡು ಹೆಣ್ಕೊಳ್ಬೇಕು. ಅದು ಕೂಡ ಇದನ್ನು ಹೊಲಿಗೆ ಹಾಕಬೇಕಾದ್ರೆ ಕರೆಕ್ಟಾಗಿ ಮಿಡಲಲ್ಲಿ ಅದು ಬರೋ ಥರನೇ ಅದಕ್ಕೂ ಅಟ್ಯಾಚ್ ಮಾಡಿಕೊಂಡೆ ಸ್ಟಿಚಸನ್ನು ಹಾಕಿ, ಅಂದರೆ ಅದು ಮುಂದೆನೂ ಯಾವುದೇ ಕಾರಣಕ್ಕೂ ಬಿಚ್ಚೋದಿಲ್ಲ. ಸೊ ಇದನ್ನು ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ನಿಮಗೆ ಬೇರೆ ಯಾವುದಾದ್ರೂ ರೀತಿಯಲ್ಲಿ ಹಾಕ್ಕೊಳ್ಬೇಕನ್ನಿಸಿದ್ರೆ ನೀವು ಖಂಡಿತವಾಗ್ಲೂ ಹಾಕ್ಕೊಳ್ಳಿ. ನಾನು ಮೊದಲೇ ಹೇಳ್ದೇನೆ, ಬೀಡ್ಸ್ ಅಥವಾ ಮುತ್ತು ಏನಾದರೂ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಈ ರೀತಿ ಆಗಿದೆ.
ಇವಾಗ ಇದನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ ತೋರಣಕ್ಕೆ. ನಾನು ಎರಡು ಬದಿಯಲ್ಲಿ ನಾನು ಈ ರೀತಿಯಾಗಿ ಸ್ಪೇಸನ್ನು ಬಿಟ್ಟಿದ್ದೀನಿ. ಇದನ್ನು ಕಟ್ಟೋದಕ್ಕೆ ಅಂತಲೇ ಸ್ಪೇಸ್ ಬಿಟ್ಟಿದ್ದೆ ನಾನು. ಸೊ ಅದನ್ನು ಇಲ್ಲಿ ಜಾಯಿಂಟ್ ಮಾಡ್ಕೊಳ್ತೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ಅದನ್ನು ಕರೆಕ್ಟಾಗಿ ಗಂಟು ಹಾಕ್ಕೊಳ್ಳಿ. ಸೊ ಬಿಚ್ಚದೇ ಇರೋ ರೀತಿಯಾಗಿ. ಸೊ ಇದಲ್ಲದೆ ನಾನು ಸುಮಾರು ವೀಡಿಯೋಸನ್ನು ಹಾಕಿದ್ದೀನಿ. ಬಾಗಿಲು ತೋರಣದ ಬೇರೆ ಬೇರೆ ಥರದ ಡಿಸೈನ್ಗಳನ್ನು ಹಾಕಿದ್ದೀನಿ. ನೀವು ಏನಾದರೂ ನೋಡಿಲ್ಲ ಅಂತಂದರೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿ. ಸೊ ಬೇರೆ ಬೇರೆ ಡಿಸೈನ್ಸನ್ನು ಕೂಡ ನೋಡಿ ಕಲಿಯಿರಿ. ಸೊ ಇದಲ್ಲದೆ ನಾನು ಬೇಸಿಕ್ ಸ್ಟಿಚಸನ್ನು ಕೂಡ ಹಾಕಿದ್ದೀನಿ. ಬಿಗಿನರ್ಸ್ಗೂ ಕೂಡ ಹೆಣಿಬೇಕು ಅನ್ನೋರಿಗೆ, ಇಷ್ಟ ಇದ್ದವ್ರಿಗೆ ಅದನ್ನು ನೋಡಿ ಕೂಡ ಕಲಿಬೋದು. ಸೊ ಅವುಗಳ ವೀಡಿಯೋಗಳನ್ನು ಕೂಡ ನೀವು ಖಂಡಿತವಾಗ್ಲೂ ಮಿಸ್ ಮಾಡದೆ ವಾಚ್ ಮಾಡಿ. ಹಾಗೆ ನೀವು ಕೂಡ ಉಲನ್ ಹೆಣಿಕೆಗಳನ್ನು ಹಾಕೋದಕ್ಕೆ ಕಲಿಬೋದು. ಸೊ ಈ ರೀತಿಯಾಗಿ ಅಟ್ಯಾಚ್ ಮಾಡಿ ಎಕ್ಸ್ಟ್ರಾ ಇರುವಂಥ ಉಲನ್ನು ಕಟ್ ಮಾಡಿಕೊಂಡು ಸೊ ಇದನ್ನು ಫಿನಿಶಿಂಗ್ ಮಾಡ್ಕೊಳ್ತೀನಿ. ಸೊ ಈ ರೀತಿಯಾಗಿ ನೋಡೋಣ ಹೇಗೆ ಕಾಣಿಸುತ್ತೆ ಅಂತ.
ಎಸ್, ಇದು ಫೈನಲ್ ಆಗಿ ಈ ರೀತಿಯಾಗಿ ಫಿನಿಶ್ ಆಯಿತು. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹಾಗೆ ಡಿಸೈನ್ ಹೇಗೆ ಬಂದಿದೆ, ಹಾಗೆ ನಿಮಗೆ ಏನು ಅನಿಸ್ತು ಅನ್ನೋದನ್ನು ನಿಮ್ಮ ಅಭಿಪ್ರಾಯಗಳನ್ನು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.